ನಮಸ್ತೆ ಎಲ್ಲರಿಗೂ, welcome back ನನ್ನ ಚಾನೆಲ್ಗೆ. ಇವತ್ತು ನಾನು ಆ, ಒಬ್ರು ಮನೆಗೆ ಬಂದಿದ್ದೀನಿ. ಯಾರದು ಅಂತೀರಾ? ನಮ್ಮ ಸಬ್ಸ್ಕ್ರೈಬರೇ. ಅವರು ನನಗೆ ಕಾಲ್ ಮಾಡಿದ್ರು, ಮೆಸೇಜ್ ಹಾಕಿದ್ರು, ನಾನು ಹೆಲ್ದಿ ರೆಸಿಪಿ ಮಾಡ್ತೀನಿ, ನೀವು ನಮ್ಮನೇಲಿ ಬಂದು ಶೂಟ್ ಮಾಡಿ ಅಂತ. ಸೊ ಹಾಗಾಗಿ ನಾವು ಇಲ್ಲಿದ್ದೀವಿ. ಸೊ ಜಯಪ್ರದ ಅವ್ರ ಮನೆಗೆ ಬನ್ನಿ, ಹೋಗೋಣ, ನೋಡೋಣ ಏನ್ ಸ್ಪೆಷಲ್ ಆಗಿ ಮಾಡಿದ್ದಾರೆ ಅವರು ಅಂತ. ಹೆಲ್ದಿ ಅದು ಓಕೆನಾ? ಹೆಲ್ದಿ ರೆಸಿಪಿ ಮಾಡ್ತಾ ಇದ್ದಾರೆ, ನೋಡೋಣ, ಹೋಗಿ ಬನ್ನಿ, ಆ, ಮಾತಾಡ್ಸೋಣ. ಬೆಲ್ ಬಾರ್ಸಿದೀನಿ, ತೆಗಿತಾರೆ, ನೋಡೋಣ. ಸೊ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಹಲೋ, ನಮಸ್ಕಾರ, ಬನ್ನಿ. Fine fine fine,
ಓ nice nice. So ಇವರು ನಮ್ಗೆ ಕಾಲ್ ಮಾಡಿ ಒಳ್ಳೆ ರೆಸಿಪಿ, ಹೆಲ್ದಿ ಆಗಿರೋದು, ಆರೋಗ್ಯಕರವಾಗಿರೋದು ರೆಸಿಪಿ ಮಾಡ್ಕೊಡ್ತೀರಾ ಅಂತ ಹೇಳಿದಿ, ಅದಕ್ಕೆ ನಾವು ಬಂದಿದ್ದೀವಿ.
sure, ಬನ್ನಿ ಬನ್ನಿ, welcome.
So ತುಂಬಾ thanks ನಮ್ಗೆ ಕಾಲ್ ಮಾಡಿ ಹೇಳಿದ್ದಕ್ಕೆ.
ಸಾತ್ವಿಕ್ ಫ್ಯಾಮಿಲಿ ಏನೋ ಕುಟುಂಬಕ್ಕೆ ಸ್ವಾಗತ, ಬನ್ನಿ
Thank you so much. ಬನ್ನಿ ಹೋಗೋಣ, ಒಳಗೋಗಿ ನೋಡೋಣ.
ಬನ್ನಿ.
ಸೊ ಓಕೆ, ನಿಮ್ಮ ಬಗ್ಗೆ ಒಂದ್ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ವೀಕ್ಷಕರಿಗೂ ಕೂಡ, ಅವ್ರಿಗೆ ಗೊತ್ತಿಲ್ಲ.
ಓಕೆ
ಆಮೇಲೆ ಏನೇನ್ ಮಾಡ್ತಾ ಇದ್ದೀರಾ ಅಂತಾನು ಹೇಳಿ.
ಓಕೆ, ನನ್ನ ಹೆಸರು ಜಯಪ್ರದ, ನಂದು ಮೈಸೂರು, ನೇಟಿವ್ ಮೈಸೂರು. ಮನೇಲಿ ನಾನು, ನಮ್ಮ ಯಜಮಾನ್ರು ಮತ್ತೆ ಇಬ್ರು ಮಕ್ಕಳು, ಒಂದು ಗಂಡು ಮಗು, ಹಾ ಒಂದು ಗಂಡು ಮಗು, ಒಂದು ಹೆಣ್ಮಗು ಇದ್ದಾರೆ.
ಮಕ್ಳಿದ್ದಾರೆ. ಓ ಹ್ಮ್
ಮಗ ನೈನ್ತ್ ಸ್ಟ್ಯಾಂಡರ್ಡ್, ಮಗಳು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾಳೆ.
first standard. Okay, ninth first <laughs> gap ತುಂಬಾ ಇದೆ ಅಲ್ವಾ?
ಅದ ಇರ್ಲಿ ಅಂತಾನೆ, ಒಬ್ರಿಗೆ ಮಕ್ಳಿಗೆ ಅಟೆನ್ಷನ್ ಕೊಡ್ಬೇಕಲ್ಲ ಪೇರೆಂಟ್, ಎರಡು ಒಟ್ಟೊಟ್ಟಿಗೆ ಆದ್ರೆ ನಮಗೂ ಸ್ವಲ್ಪ ಬರ್ಡನ್ ಅನ್ಸುತ್ತೆ.
ಓ ಯಾ, ಹೌದು, ಹ್ಮ್
ಮತ್ತೆ ಮಕ್ಕಳಲ್ಲೂ ಸಹ ಒಂದು ಬಾಂಧವ್ಯತೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಇದ್ರೆ ತುಂಬಾ ಆತರ.
ಜಾಸ್ತಿ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ಜನ ನೋಡಿದೀನಿ ಈ ತರ ಗ್ಯಾಪ್ ಕೊಡೋದನ್ನ.
ಹೌದು, ಕೊಟ್ರೆ ನಮಗೂ ಒಂದು ಏನು ಒಂದು ಮೆಂಟಲ್ ಸ್ಟ್ರೆಸ್ ಕಮ್ಮಿ ಆಗುತ್ತೆ.
ಹ್ಮ್
ಯಾಕಂದ್ರೆ ಒಂದ್ ಮಗುಗ್ ನಾವ್ ಒಂದು ಅವನಾಗೆ ಎಲ್ಲ ಮಾಡ್ಕೊಳ್ಳೋ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಮಕ್ಳು ಸ್ವಂತವಾಗಿ ಎಲ್ಲ ಮಾಡ್ಕೋಬಹುದು.
ಹ್ಮ್
ಆವಾಗ ನಾವ್ ಇನ್ನೊಂದ್ ಮಗು ಕಾನ್ಸಂಟ್ರೇಷನ್ ಮಾಡ್ಕೋಬಹುದು ಅಂತಾನೆ.
ಅವಾಗ ಅವನು ಟೇಕ್ ಕೇರ್ ಮಾಡ್ತಾನೆ ತಂಗಿಗೆ ಅಲ್ವಾ?
ಹೌದು ಹೌದು, ತುಂಬಾ ಹೌದು ಹೌದು, ತುಂಬಾ ಏಜ್ ಕಮ್ಮಿ ಇದ್ರೆ ಪೊಸೆಸಿವ್ನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ಮಕ್ಕಳಲ್ಲಿ.
ಹ್ಮ್ ಕರೆಕ್ಟ್ ಇದೆ, ಒಳ್ಳೆ ಕಾನ್ಸೆಪ್ಟ್ ಅಂತ ನನಗೂ ಅನಿಸ್ತು. ಮತ್ತೆ ಇವತ್ತು ಏನೇನ್ ಮಾಡ್ಬೇಕು ಅಂತ ಇದ್ದೀರಾ ನಮ್ಗೆ ಸ್ಪೆಷಲ್ ಆಗಿ?
ಇವತ್ತು ನಾನೊಂದು ಸ್ಪೆಷಲ್ ಆಗಿ healthy two three recipes, ಎರಡು ಸ್ವೀಟ್.
ಓಕೆಪ್ಪ, ನಮ್ದು ಕಂಡೀಷನ್ಸ್ ಇದೆ, ಆಯಿಲ್ ಯೂಸ್ ಮಾಡಂಗಿಲ್ಲ, ಓಕೆನಾ?
ಇಲ್ಲ ಮಾಡಲ್ಲ.
ಆಮೇಲೆ ಮೈದಾ, ಸಕ್ಕರೆ ಎಲ್ಲ ಯೂಸ್ ಮಾಡಂಗಿಲ್ಲ.
ಅದು ಆಲ್ಮೋಸ್ಟ್ ನಮ್ಮ ಮನೇಲಿ white items like sugar, white sugar ಅಥವಾ ಮೈದಾ, ಸಕ್ ಇದು ಉಪ್ಪು ಎಲ್ಲಾನು ಬಿಟ್ಬಿಟ್ಟಿದೀವಿ.
ಓ
ಜಂಕ್ ಫುಡ್ ಫಾರ್ ತುಂಬಾನೇ ಅವಾಯ್ಡ್ ಮಾಡ್ತೀವಿ ಮಕ್ಳಿಗೆ.
ಓ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಕೇಶನಲಿ ಮಂತ್ಲಿ ಒನ್ಸ್ ಅಥವಾ ಟೂ ಮಂತ್ಸ್ ಒನ್ಸ್ ತರ ಲೈಕ್ ಆಚೆ ತಿನ್ನೋದು ಅಥವಾ ಬೇರೆ ಏನಾದ್ರು ಪ್ಯಾಕ್ ಫುಡ್ ಆ ತರ ಯೂಸ್ ಮಾಡ್ತೀವಿ. ಬಾಕಿ ಅಂತ ಎಲ್ಲ ಹೆಲ್ದಿ ಫುಡ್ ಮನೇಲೆ ಮಾಡೋದು ಜಾಸ್ತಿ, ಆಚೆ ಕಡೆ ತಿನ್ನೋದಕ್ಕಿಂತ.
ಹ್ಮ್ ಓಕೆ, ನೈಸ್. ಹ್ಮ್ ಹ್ಮ್
ಎಲ್ಲ ಹೆಲ್ದಿ ಫುಡ್.
ಓಕೆ, ಇವತ್ತೇನ್ ಮಾಡ್ಕೊಡ್ತಾ ಇದೀರಾ ನಮ್ಗೆ?
ಇವತ್ತು ನಾನು ಒಂದು ಇನ್ಸ್ಟೆಂಟ್ ಆಗಿ ನಿಮ್ಗೆ ಸಡನ್ ಆಗಿ ಇಡ್ಲಿ ಮಾಡ್ಬೇಕು ಅಂದ್ರೆ ರಾತ್ರಿನೇ ಎಲ್ಲ ನೆನ್ಸಿಡ್ಬೇಕು, ಮಾಡ್ಬೇಕು ಬೆಳಗ್ಗೆನೆ ದಿಢೀರ್ ಅಂತ ಮಾಡ್ಬೋದು.
ನೆನ್ಸ್ಬೇಕು. ಓಕೆ. ಹ್ಮ್
ಸ್ನಾಕ್ಸ್ ಐಟಮ್ ತರ ಮಕ್ಳಿಗೆ ಬಾಕ್ಸಿಗೂ ಹಾಕೊಡ್ಬೋದು. ಮಕ್ಳಿಗೆ ಈ ಕಾಲದಲ್ಲಿ ಎಲ್ಲರಿಗೂ ಸ್ವೀಟು ಖಾರ ತುಂಬಾ ಇಷ್ಟ ಆಗುತ್ತೆ, ನಮಗೂ ಇಷ್ಟನೇ.
ಹ್ಮ್ ಹ್ಮ್ ಹೌದು.
ಆಬ್ವಿಯಸ್ಲಿ ಇವಾಗ ಆಕ್ಚುಲಿ ಇವಾಗ ಜಂಕ್ ಐಟಮ್ ಅಷ್ಟೊಂದ್ ಇರೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಾಗಿದೆ.
ಹಾ ಹಾ ಇದು ಅಂತಂದ್ರೆ ನಮ್ಮ ಲೈಕ್ ಏಕೆಂದ್ರೆ ನಮ್ಮ ಪೂರ್ವಿಕರ ತರ ಬಂದಿರೋ, ನಾವು ಆ ಹಿಂದೆ ಎಲ್ಲ ಹೇಗ್ ಮಾಡ್ತಿದ್ರು, ಈಗ ತುಂಬಾ ಆ ತರ ಅಡುಗೆಗಳೆಲ್ಲ ಕಮ್ಮಿ ಆಗೋಗಿದೆ.
ಹ್ಮ್ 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 ಹ್ಮ್
ಈಗ ತುಂಬಾ ಹೆಲ್ತ್ ಇರ್ತಿತ್ತು ಚೆನ್ನಾಗಿ, ಅದ್ರಲ್ಲಿ ಟೇಸ್ಟ್ ತುಂಬಾ, ನೀವೇ ತಿನ್ಬಿಟ್ಟು ಹೇಳಿ ಹೇಗಿರುತ್ತೆ ಅಂತ.
ಹೌದು, ನೋಡೋಣ ಇವಾಗ.
<laughs> ಆ ತರ. ಅದಕ್ಕೆ ನಮ್ ಕಡೆ ನಮ್ಮ ಅಮ್ಮನ ಮನೆ ಚಿಕ್ಕಮಂಗ್ಳೂರು, ಆ ಕಡೆ ಕಾಯಿ ದೋಸೆ ಅಂತ ಹೇಳ್ತಾರೆ.
ಕಾಯಿ ದೋಸೆ, ಓ ಓಕೆ.
ಕಾಯಿ ದೋಸೆ ಅಂತಾರೆ, ಕಾಯಿ ಕಡುಬು, ಕಾಯಿ ದೋಸೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ಸ್ವೀಟ್ ಕಾಯಿ ದೋಸೆ, ಕಾಯಿ ಕಡುಬು ಅಥವಾ ಖಾರದ್ದು ಎರಡು ಮಾಡ್ತಾ ತೋರಿಸ್ತಾ ಇದೀನಿ.
ಹ್ಮ್ ಓ ಓಕೆ.
ಹಾ, ಆಮೇಲೆ ನಾವು ನಾರ್ಮಲ್ ಆಗಿ ನಿಮಗೆ ಗೊತ್ತು ಕಡಲೆಬೇಳೆ ವಡೆ ಎಲ್ಲ ಮಾಡ್ತೀವಿ, ಆಯಿಲಿ ತುಂಬಾ ಹೆಲ್ತ್, ಡೀಪ್ ಫ್ರೈ ಮಾಡ್ತಾರೆ.
ಹಾ, ಡೀಪ್ ಫ್ರೈ ಮಾಡ್ತಾರೆ.
ವಿತೌಟ್ ಡೀಪ್ ಫ್ರೈ ಕಡಲೆಬೇಳೆ ವಡೆ ಮಾಡ್ಕೊಡ್ತೀವಿ.
ವಾವ್, ನೀವು ನಂಬ್ತಿರೋ ಬಿಡ್ತಿರೋ, ನಾನು ಡೀಪ್ ಫ್ರೈ ಐಟಮ್ ಮುಟ್ಟಲ್ಲ ಅಂತ ಪ್ರಮಾಣ ಮಾಡ್ಬಿಟ್ಟಿದ್ದೀನಿ ದೇವ್ರಿಗೆ.
ಅದಕ್ಕೋಸ್ಕರ, ನಿಮ್ಗೋಸ್ಕರ.
ನೋಡಿ ನನಗೆ ಅದಕ್ಕೆ ಇವರು ಕಡಲೆಬೇಳೆ ವಡೆ ನನಗೆ ತುಂಬಾ ಇಷ್ಟ. ಕಡಲೆಬೇಳೆ ವಡೆ ಅಂದ್ರೆ ಹ್ಮ್ ಇಷ್ಟಾನೇ ಅಲ್ವಾ?
ಹೌದು, ಏಕೆಂದ್ರೆ ಉದ್ದಿನ ವಡೆ, ಕಡಲೆಬೇಳೆ ವಡೆ ತುಂಬಾನೇ ಎಲ್ಲರಿಗೂ ಇಷ್ಟ ಆಗುವಂತದೆ.
ಸೊ ನೀವ್ ಅದನ್ನ ಮಾಡ್ಕೊಡ್ತೀರ, ನನಗೆ ಇವಾಗ್ಲೇ ಬಾಯಲ್ಲಿ ನೀರ್ ಬರ್ತಾ ಇದೆ.
ಹಾ, ಅದ ಈಗ ಡಯಟ್ ಕಾನ್ಶಿಯಸ್ ಡಯಟ್ ಕಾನ್ಶಿಯಸ್ ಆಗ್ಬಿಟ್ಟು ಏನ್ ಗೊತ್ತಾ, ನಮ್ಗೆ ತುಂಬಾನೇ ನಮ್ಗೆ ಇಷ್ಟವಾಗಿರೋದನ್ನ ತಿನ್ನೋದೇ ಬಿಟ್ಬಿಟ್ಟಿರ್ತೀವಿ.
ಹೌದು,
ಈಗ ಅದನ್ನ ಆಲ್ಟರ್ನೇಟಿವ್ ಹೇಗ್ ಮಾಡ್ಕೊಂಡ್ ತಿನ್ಬೋದು ಅನ್ನೋದನ್ನ.
ಹ್ಮ್ ಎಣ್ಣೆ ಇಲ್ದೇನೆ ಮಾಡ್ಬೋದು ರೀ, ಸಾಧ್ಯ ಇದೆ.
ಹಾ, ಹೌದೌದು,
ಆಮೇಲೆ ಟೇಸ್ಟ್ ಕೂಡ ನಾನು ಇವತ್ತು ತಿಂದ್ಬಿಟ್ಟು ಹೇಳ್ತೀನಿ.
ನೀ ನೀವ್ ಹೇಳಿ, ಆಮೇಲೆ ನೀವ್ ಮಾಡ್ಬಿಟ್ಟು ಹೇಳಿ.
ಹಾ, ನೀವು ಮಾಡ್ಬಿಟ್ಟು ಹೇಳಿ.
ಹೌದು, ಸರಿ ಬನ್ನಿ
ಕರೆಕ್ಟ್, ಹೌದು. ಸೊ ಇದೆ ಓಕೆ, ತುಂಬಾ ಡಿಲಿಷಿಯಸ್ ಆಗಿದೆ. ನನ್ಗಂತೂ ತುಂಬಾ ವೇಟ್ ಮಾಡ್ತಾ ಇದ್ದೀನಿ ನಾನು, ತುಂಬಾ ಚೆನ್ನಾಗೂ ಇದೆ. ನೋಡೋಣ, ಒಂದೊಂದೇ ಇವಾಗ ಮಾಡಿ ತೋರಿಸ್ತಾರೆ. ಜೊತೆಗೆ ಆ ಬನ್ನಿ ನೀವು ಕೂಡ ಹೇಗೆ ಹೇಗ್ ಮಾಡೋದು ಅಂತ ನೋಡೋಣ ಅಂತ.
ಬನ್ನಿ, ಇವತ್ತು ಅಡಿಗೆ ಸ್ಟಾರ್ಟ್ ಮಾಡೋಣ.
ಓಕೆ, ವಾವ್, ನೀವು ಎಲ್ಲ ತಯಾರಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ ನೋಡಿ, ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದಾರೆ.
ಏನ್ ತಯಾರಿ ಇಲ್ಲ, ತಯಾರಿ ಅಂತಂದ್ರೆ ಏನಿಲ್ಲ, ಇದು ತುಂಬಾ ಸುಲಭವಾಗಿ ಮಾಡುವಂಥದ್ದು, ಈಸಿ, ಇಂಗ್ರೀಡಿಯೆಂಟ್ಸ್ ತುಂಬಾ ಕಮ್ಮಿ, ತುಂಬಾ ಕಮ್ಮಿ ಟೈಮಲ್ಲಿ ಮಾಡ್ಬೋದು.
ವೆರಿ ನೈಸ್. ಓಕೆ, ಹ್ಮ್ ಹ್ಮ್ ಓಕೆ. ಸೊ ಏನ್ ಮಾಡ್ತಾ ಇದ್ದೀರಾ ಇವಾಗ ಫಸ್ಟ್ ನನ್ಗೆ?
ನಿಮ್ಗೆ ಫಸ್ಟ್ ಕಾಯಿ ದೋಸೆ, ಖಾರದ ದೋಸೆ ಮತ್ತೆ ಸ್ವೀಟ್ ದೋಸೆ ಎರಡು ಮಾಡ್ಕೊಡ್ತೇನೆ.
ಎರಡು ಒಟ್ಟಿಗೆ ಮಾಡ್ತಾರೆ.
ಹಾ, ಒಟ್ಟಿಗೆ.
ಸೊ ಸೇಮ್ ಇಂಗ್ರೀಡಿಯೆಂಟ್ ಬೇಕಾಗತ್ತೆ ಒಂಚೂರು.
ಹಾ, ಸ್ವಲ್ಪ ಹಾ ಸ್ವಲ್ಪ ಹೆಚ್ಚು ಕಡಿಮೆ.
ಸೊ ಓಕೆ, ಸ್ವೀಟಿಗೂ ಮತ್ತೆ ಖಾರಗೂ ಒಂದ್ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಹಂಗಾಗಿ ನೀವು ಎರಡು ಒಂದೇ ಟೈಮಲ್ಲೇ ಮಾಡ್ಕೊಂಡ್ಬಿಡ್ಬೋದು ಅಂತ ಹೇಳ್ತಾರಲ್ವಾ?
ಹೌದು,
ಸುಮ್ನೆ ಒಂದೇ ಮಾಡೋದ್ಕಿಂತ ಎರಡು ಮಾಡಿಡಿ, ಅದು ಎರಡು ಇಷ್ಟಪಡ್ತಾರೆ ಎರಡು ಜೊತೆಗೆ ತಿನ್ನೋದಕ್ಕೆ.
ಇಷ್ಟ, ಹೌದು, ಮಕ್ಕಳ ಎರಡು ಇಷ್ಟ.
ಸೊ ಏನೇನ್ ಸಾಮಗ್ರಿ ಅಂತ ನೋಡೋಣ ಬನ್ನಿ.
ಸಾಮಗ್ರಿ: ಅಕ್ಕಿ ಒಂದ್ ಕಪ್ಪು, ರಾಜಮುಡಿ ಅಕ್ಕಿ, ಹಾ, ಈ ಬ್ರೌನ್ ರೈಸ್ ಯಾವ್ದಾದ್ರು ತಗೋಬಹುದು.
ಇದು ಯಾವ ಅಕ್ಕಿ? ರಾಜಮುಡಿ ಅಕ್ಕಿ. ಓಕೆ, ಬ್ರೌನ್ ರೈಸು ಇಲ್ಲಾಂದ್ರೆ ಯಾವ್ದಾದ್ರು ತಗೋಬೋದು. ಓಕೆ,
ಮತ್ತೆ ಇದು ಒಂದ್ ಕಪ್ ತೆಂಗಿನಕಾಯಿ, ಒಂದ್ ಚಿಕ್ಕ ಪೀಸು ಶುಂಠಿ, ಮತ್ತೆ ಒಂದು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಮತ್ತೆ ಸ್ವಲ್ಪ ನನಗೆ ಇದಕ್ಕೆ ಗರಂ ಮಸಾಲೆ ಬೇಕು, ಒಂದು ಚಿಟಿಕಿ ಖಾರಕ್ಕೆ, ಮನೇಲೆ ಮಾಡಿರೋದು.
ತುರಿ. ಹ್ಮ್ ಓಕೆ. ಹ್ಮ್ ಹ್ಮ್ ಗರಂ ಮಸಾಲ. ಓಕೆ, ಸೊ ಇದು ನೀವು ತಗೊಂಡ್ ಮನೆಯಲ್ಲೇ ಮಾಡಿರೋದಾ?
ಹಾ,
ವಾವ್, ನೈಸ್. ಏನೇನ್ ಹಾಕಿ ಮಾಡಿದೀರಾ?
ಇದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ, ಪೆಪ್ಪರ್, ಹಾ, ಮತ್ತೆ ಕಾಳುಮೆಣಸು, ಜೀರಿಗೆ, ಇದು ಗರಂ ಮಸಾಲೆ ನಾನೇ ಅದನ್ನ ಸ್ವಲ್ಪ ಬಿಸಿ ಮಾಡಿ ಗ್ರೈಂಡ್ ಮಾಡ್ಕೊಂಡಿರೋದು.
ಓ, ಗೊತ್ತಾಗತ್ತೆ ಮನೇಲೆ ಮಾಡಿರೋದು ಅಂತ. ಹ್ಮ್ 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 ಓ ನೈಸ್. ಓಕೆ, ಸೊ ಇದು ಇಲ್ಲ ಅಂದ್ರೆ ಅವರು ಗರಂ ಮಸಾಲ ಯೂಸ್ ಮಾಡ್ಕೋಬಹುದು.
ಗರಂ ಮಸಾಲೆ ಮಾಡ್ಬೋದು, ಇಲ್ಲ ಅಂದ್ರೆ ಸ್ವಲ್ಪ ಜೀರಿಗೆ ಕಾಳುಮೆಣಸು ಹಾಕಿದ್ರು ಆಯ್ತು, ಸಾಕು.
ಹ್ಮ್ ಅಷ್ಟು ಸಾಕಾಗುತ್ತೆ. ಓಕೆ ಓಕೆ, ನೈಸ್. ಸೊ ಇದನ್ನ ಏನ್ ಮಾಡ್ಬೇಕೀಗ? ನೀವು ಹೇಳಿದ್ರಿ ಇದು ಬೆಳಗ್ಗೆನೆ ನೆನ್ಸ್ಕೋಬಹುದು ಅಂತ.
ಇದನ್ನ ಹಾ ಇದು ಇದನ್ನ ನಾವು ಒಂದು ಟೂ ಟು ತ್ರೀ ಅವರ್ಸ್ ನೆನ್ಸ್ಕೋಬೇಕಾಗತ್ತೆ.
ಟೂ ಟು ತ್ರೀ ಅವರ್ಸ್ ಅಕ್ಕಿನ.
ಟೂ ಅಕ್ಕಿನ ಇದನ್ನ ನೀವು ಫೋನ್ ಮಾಡಿದಾಗ ನೆನ್ಸಿಟ್ಟಿದ್ದೀನಿ ನಾನು ಆಲ್ರೆಡಿ.
ಓಕೆ, ಓ ಓಕೆ, ನೈಸ್. ನೋಡಿ ಇವ್ರು ನೆನ್ಸಿಟ್ಟಿದ್ದಾರೆ ಅಕ್ಕಿನ.
ಹಾ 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 ಅಕ್ಕಿ ನೆನ್ಸಿಟ್ಟಿದ್ದೀನಿ.
ಹ್ಮ್
ಇದನ್ನ ಇದನ್ನ ಅಕ್ಕಿ ನೆನೆಸಿರೋದು ಮತ್ತೆ ಉಪ್ಪು, ಇದನ್ನ ಒಂದು ಮಿಕ್ಸಿ ಜಾರ್ ಹಾಕೊಂಡು ಸ್ವಲ್ಪ ದಪ್ಪ ದಪ್ಪವಾಗಿ ರುಬ್ಕೋಬೇಕು.
ತರಿಯಾಗಿ ರುಬ್ಬೇಕು, ತರಿ ತರಿಯಾಗಿ.
ತರಿಯಾಗಿ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬೇಕು.
ಓಕೆ
ಈಗ ಮಿಕ್ಸಿ ಮಾಡ್ಕೊಳ್ಳೋಕೆ ಈಗ ನಾವು ಇರೋದು ಒಂದು ಮೆಣಸಿನ್ಕಾಯಿ ತಗೊಂಡಿದೀನಿ.
ಓಕೆ ಹ್ಮ್
ಇಷ್ಟಕ್ಕೆ ಖಾರ ಬೇಕು ಅಂದ್ರೆ ಒಂದ್ ಮೆಣಸಿನ್ಕಾಯಿ ಸಾಕು, ಇಲ್ಲ ಅಂದ್ರೆ ಇದ್ರಲ್ಲಿ ಅರ್ಧ ಹಾಕೊಳ್ಳಿ.
ಓಕೆ, ಅರ್ಧ ಹಾಕ್ಕೋಬೋದು.
ಹಾ, ಇಲ್ಲ ಅಂದ್ರೆ ಪೆಪ್ಪರ್ ಹಾಕೊಂಡ್ರು ನಿಮ್ಗೆ ಜಾಸ್ತಿ ಖಾರ ಮೆಣಸಿನ್ಕಾಯಿನೇ ಯೂಸ್ ಮಾಡಲ್ಲ ಅಂದ್ರೆ ಪೆಪ್ಪರ್ ಹಾಕೋಬಹುದು.
ಓಕೆ, ಹಂಗೂ ಮಾಡ್ಬೋದು.
ಹಾ, ಹಾಗೂ ಮಾಡ್ಬೋದು. ಮತ್ತೆ ಇದು ಒಂದ್ ಕಪ್ಪು ತೆಂಗಿನಕಾಯಿ, ತೆಂಗಿನಕಾಯಿ ಕೊಬ್ಬರಿ ಎಲ್ಲ ಹಸಿ ತುರಿ.
ಕೊಬ್ಬರಿ. ಹ್ಮ್ ಹಾ, ಹಸಿ ತುರಿ. ಹ್ಮ್
ಆಮೇಲೆ ಒಂದು ಚಿಕ್ಕ ಪೀಸ್ ಅಷ್ಟು ಶುಂಠಿ,
ಓಕೆ,
ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದಿಷ್ಟು ಸಾಕು. ಮತ್ತೆ ಸ್ವಲ್ಪ ಗರಂ ಮಸಾಲೆ, ಇದು ನಾನೇ ಮನೇಲಿ ಮಾಡಿರೋದು. ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಮೆಣಸು, ಜೀರಿಗೆ ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಿರೋದು. ಇದರಲ್ಲಿ ನಮ್ಗೆ ಒಂದು ಚಿಟಕಿಯಷ್ಟು, ಹಾ ಇಷ್ಟೇ ಇಷ್ಟೇ ಚಿಟಕಿ ಹಾಕ್ಬೇಕು.
ಅಷ್ಟೇನಾ? ಓಕೆ. ಹಾ,
ಇಲ್ಲ ಅಂತಂದ್ರೆ ನೀವು ಕಾಳುಮೆಣಸು ಜೀರಿಗೆ ಹಾಕಿದ್ರು ಸಾಕು ನಿಮ್ಗೆ.
ಓಕೆ ಓಕೆ. ಅದ್ ಬೇಡ ಅಂತ ಅಂದ್ರೆ ಇದನ್ನ.
ಹಾ, ಬರೀ ಕಾಳುಮೆಣಸು ಜೀರಿಗೆ ಹಾಕ್ಬೋದು, ಇಷ್ಟೇ, ಒಂದು ಚಿಟಕಿ ಅಷ್ಟೇ.
ಹ್ಮ್ ಓಕೆ ಓಕೆ ಓಕೆ.
ಅದು ಫ್ಲೇವರ್ಗೆ ಅಷ್ಟೇ, ಖಾರ ಇದೆಯಲ್ಲ ಅದಕ್ಕೆ ಆ ಫ್ಲೇವರ್ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ನೆನ್ಸ್ಕೊಂಡಿರುವಂತದ್ದು ಅಕ್ಕಿ ಹಾಕ್ತಾ ಇದ್ದೀನಿ.
ಅಕ್ಕಿ. ಓಕೆ.
ಇದು ಫಸ್ಟ್ ಒಂದ್ಸತಿ ರುಬ್ಕೊಳ್ಳೋಣ. ಅದು
ಸೊ ಉಪ್ಪು ಹಾಕಿದ್ರಾ?
ಆ ಇಲ್ಲ ಇಲ್ಲ ಸಾರಿ.
ಸೊ ಉಪ್ಪು ಇವಾಗ್ಲೇ ಹಾಕ್ಬೇಕಾ?
ಹಾ, ರುಬ್ಕೊಂಡು ಹಾಕೊಂಡ್ರೆ ನಿಮ್ಗೆ ಅಂದ್ರೆ ಎಲ್ಲ ಕರೆಕ್ಟ್ ಆಗಿ ಹದವಾಗಿ ಬೆರೆಯುತ್ತೆ.
ಹಾ, ರುಚಿಗೆ ತಕ್ಕಷ್ಟು ಉಪ್ಪು.
ತಕ್ಕ ಅಷ್ಟು ಅಂದ್ರೆ ಒಂದ್ ಅರ್ಧ ಸ್ಪೂನ್ ಸಾಕು, ಟೀ ಸ್ಪೂನ್ ಅಲ್ಲಿ ಅರ್ಧ ಸ್ಪೂನ್ ಅಷ್ಟು ಸಾಕು.
ಹ್ಮ್ ಓಕೆ. ಹ್ಮ್ ಹಾ, ಓಕೆ.
ಅರ್ಧ ಬಟ್ಲಷ್ಟು ನಾನು ನೀರ್ ಹಾಕ್ತಾ ಇದ್ದೀನಿ,
ಸೊ ಇವಾಗ ಉಳ್ದಿರೋದೆಲ್ಲ ಹಾಕೊಂಡ್ಬಿಡ್ತಾ ಇದ್ದೀರಾ?
ಎಲ್ಲ ಹಾಕೊಳ್ತಾ ಇದ್ದೀನಿ.
ಹ್ಮ್
ಅದು ಒಂದೊಂದ್ಸತಿ ತುಂಬಾ ಆದ್ರೆ
ಮಿಕ್ಸಿ ಆಗೋದಿಲ್ಲ ಅಂತ ನೋಡ್ಲಿಕ್ಕೆ ಹೆಂಗಾರಾಗ್ಲಿ ಅಂತ ನೀವು ಫುಲ್ಲು ಎಲ್ಲ ಹಾಕಿನೂ ಮಾಡ್ಬಿಡ್ಬೋದು.
ನೋಡ್ಲಿಕ್ಕೆ ಹಾ ಅದು ಹಾ ಅದೇ ತರ
ಅದೇ ನೋಡಿ ಒಂದೊಂದ್ಸತಿ ಮಿಕ್ಸಿ ಆಗಲ್ಲ ಅಂತ ಅವರು.
ಆದ್ರೆ ಅಂದ್ರೆ ಏನಾಗುತ್ತೆ, ಅಡಿ ತುಂಬಾ ನೈಸ್ ಆಗುತ್ತೆ, ಮೇಲ್ಗಡೆ ಕಾಳ್ಕಾಳು ಅಕ್ಕಿ ಅಕ್ಕಿ ಹಾಗೆ ಇರುತ್ತೆ.
ಓ, ಹಂಗೆ.
ಅದಕ್ಕೆ ಒಂದ್ಸತಿ ರುಬ್ಕೊಂಡ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ.
ಹ್ಮ್
ಇದಾಗಿದೆ. ಇದು ಹೇಗಿರ್ಬೇಕು ಅಂದ್ರೆ ಕನ್ಸಿಸ್ಟೆನ್ಸಿ ಈ ತರ ಇರ್ಬೇಕು, ಮತ್ತೆ ದಪ್ಪ ದಪ್ಪ ಇರ್ಬೇಕು.
ಓ, ಚಟ್ನಿ ತರ ಅಂತ ಹೇಳ್ಬೋದು.
ಈಗ ನಾವು ಹಾ ಗಟ್ಟಿ ಚಟ್ನಿ, ಹಾ ಗಟ್ಟಿ ಚಟ್ನಿ ಇರ್ಬೇಕು, ತುಂಬಾ ತೆಳುಗು ಇರ್ಬಾರ್ದು, ಈ ತರ ತರ್ತರಿಯಾಗಿರ್ಬೇಕು.
ಚಟ್ನಿ ತರಾನೇ ಕಾಣಿಸ್ತಾ ಇದೆ, ಗಟ್ಟಿ ಚಟ್ನಿ ಅಲ್ವಾ? ಹ್ಮ್ ಓಕೆ. ಹ್ಮ್ ಗೊತ್ತಾಯ್ತು ಬಿಡಿ. ಹ್ಮ್, ತುಂಬಾ ಸುಲಭನೇ, ಬೇಗನೆ ಆಗೋಯ್ತಲ್ವಾ?
ಹೌದು ಹೌದು.
ಹ್ಮ್
ಈಗ ನಾವು ಇಡ್ಲಿ ತಟ್ಟಿಗೆ ನಾವು ಇದನ್ನ ಮಿಶ್ರಣ ಹಾಕೊಳ್ತಾ ಇದೀವಿ. ನಮ್ಗೆ ಇಡ್ಲಿ ಕೆಲವು ಮಕ್ಳು ಬೇಡ ಅಂತಾರೆ, ಅದಕ್ಕೆ ಹೌದು ತಟ್ಟೆಗೆ ಹಾಕೋಬಹುದು.
ಬೇಡ ಅಂತಾರೆ, ಹೌದು, ಶೇಪೇ ಬೇಡ ಅಂತಾರೆ.
ಈ ತರ ಸ್ವಲ್ಪ ಹಾ ಊಟದ ತಟ್ಟೆ, ಹಾ ಊಟದ ತಟ್ಟೆಗೆ ಹಾಕೊಂಡು ನಾನು ಈಗ ಚಿಕ್ಕದ್ ತಗೊಳ್ತಾ ಇದೀನಿ.
ಓಕೆ, ಇದನ್ನ ಯಾವ ತರ ಆದ್ರೂ ಕಟ್ ಮಾಡ್ಕೋಬಹುದು. ಹ್ಮ್ ಹ್ಮ್
ಈ ಊಟದ ತಟ್ಟೆಗೆ ಅಥವಾ ಈ ಇಡ್ಲಿ ಸೆಟ್ಗೆ ಯಾವ್ದಕ್ಕಾದ್ರೂ ಹಾಕೊಂಡು ಹವೆಯಲ್ಲಿ ಬೇಯಿಸೋದು.
ಓಕೆ, ಬೇಯಿಸ್ಕೊಂಡು. ಓಕೆ.
ಹಾ, ಇದಕ್ಕೆ ಗ್ರೀಸಿಂಗ್ ಏನ್ ಬೇಕಾಗಲ್ಲ, ಆರಾಮಾಗಿ ಬರುತ್ತದೆ.
ಹ್ಮ್ ಓಕೆ, ಸ್ವಲ್ಪ ತಿಕ್ಕಾಗಿ ಹಾಕಿದ್ರೆ ಆಯ್ತಲ್ವಾ?
ಹಾ, ತಿಕ್ಕಾಗೆ ತಿಕ್ಕಾಗೆ ಅಷ್ಟೇ, ಇಷ್ಟೇ ಕನ್ಸಿಸ್ಟೆನ್ಸಿ ಇರಬೇಕು.
ಹ್ಮ್
ಇದು ಖಾರ ಇಡ್ಲಿ ನಾನು ಸೈಡ್ಗೆ ಹಾಕ್ತಾ ಇಡ್ತಿದ್ದೀನಿ. ಈಗ ನಾವು ಸ್ವೀಟ್ ಇಡ್ಲಿ ಮಾಡ್ಕೊಡ್ತೀನಿ.
ಓಕೆ.
ಎರಡು ಒಟ್ಟಿಗೆ ಮಾಡಿ ನಿಮ್ಗೆ ಖಾರ ಮತ್ತೆ ಸ್ವೀಟ್ ಇಡ್ಲಿ ತಿನ್ನಿಸ್ತೀನಿ.
ಓ ವಾವ್, ನೈಸ್ ಅಲ್ವಾ? ಸ್ವೀಟ್ ಇಡ್ಲಿಗೆ ಇಷ್ಟೇ?
ಏನ್ ಜಾಸ್ತಿ ಇಷ್ಟೇ, ಮೂರೇ.
ಓ
ಅಕ್ಕಿ ಒಂದ್ ಕಪ್ ತಗೊಂಡ್ರೆ ಕಾಯಿ ಒಂದ್ ಕಪ್ ತಗೊಳ್ಳಿ.
ಹ್ಮ್ ಹಾ
ಇದು ಬೆಲ್ಲ ಅರ್ಧದಿಂದ ಮುಕ್ಕಾಲ್ ಕಪ್ಪು. ನಿಮಗೆ ಸ್ವೀಟ್ ಬೇಕು ಅಂದ್ರೆ ಮುಕ್ಕಾಲ್ ಕಪ್ಪು, ಇಲ್ಲ ಅಂದ್ರೆ ಅರ್ಧ ಕಪ್ ಸಾಕು.
ಓಕೆ
ಒಂದು ಏಲಕ್ಕಿ ಕಾಯಿ.
ಓಕೆ ಒಂದ್ ಏಲಕ್ಕಿ.
ಇದಿಷ್ಟು ಅಂದ್ರೆ ನಾವು ಇದು ನೆನ್ಸಿರೋ ಅಕ್ಕಿ ಬೇಕು, ಟೂ ಅವರ್ಸ್ ಮುಂಚೆ ನೆನ್ಸ್ಕೋಬೇಕು.
ಓಕೆ, ನೆನ್ಸ್ಕೋಬೇಕು. ಒಂದ್ ಕಪ್ ನೆನ್ಸಿದ್ರೆ ಇಷ್ಟ ಆಗುತ್ತೆ.
ಆಗಿದೆ.
ಹ್ಮ್ ಹ್ಮ್ ಓಕೆ.
ಇದಕ್ಕೆ ಜಾಸ್ತಿ ನೀರ್ ಬೇಡ, ಏನ್ ಸ್ವಲ್ಪ ನೀರು, ಅರ್ಧ ಕಪ್ ಅಷ್ಟು ನೀರಕ್ಕೆ.
ಸೊ ಅದೇ ತರನೇ ತರತರಿಯಾಗಿ ರುಬ್ಬೇಕು.
ಹೌದು, ಇದನ್ನು ಅಷ್ಟೇ ತರಿತರಿಯಾಗಿ ರುಬ್ಬೇಕು.
ಸೊ ಒಂದೇ ಸತಿ ಸ್ಟೀಮ್ ಮಾಡ್ಬಿಡ್ಬೋದು ಅಂತ ನೀವು.
ಒಂದೇ ಸತಿ ಸ್ಟೀಮ್ ಮಾಡ್ಬೋದು.
ಓಕೆ.
ಇಷ್ಟು ಇದೆ ಮೂರು ಇಂಗ್ರೀಡಿಯೆಂಟ್ಸ್ ಅಷ್ಟೇ ನಿಮ್ಗೆ ಸ್ವೀಟ್ಗೆ ಬೇಕಾಗಿರೋದು.
ಹ್ಮ್ ಹ್ಮ್
ಇದು ಎಲ್ಲ ಮಿಕ್ಸಿಗೆ ಹೋಗುತ್ತೆ.
ಓಕೆ. ಸೊ ಇವಾಗ ನೀವು ಏನೇನ್ ಹಾಕಿದ್ದೀರಿ ಅಂತ ಹೇಳ ನಾನು.
ಹಾ ಹೇಳಿ.
ಆ, ಅಕ್ಕಿ, ಕೊಬ್ಬರಿ, ಆ, ಬೆಲ್ಲ, ಏಲಕ್ಕಿ ಅಷ್ಟೇ ಅಲ್ವಾ?
ಹೌದು, ಅಷ್ಟೇ ಅಷ್ಟೇ.
ನಾಲ್ಕು ಇದು ನೀರು.
ಒಂದ್ ಅರ್ಧ ಕಪ್ ಅಷ್ಟು ನೀರು, ಅಂದ್ರೆ ಈ ಕಪ್ಪಲ್ಲಿ ನೀರು ತಗೊಂಡಿರ್ತೀರಲ್ಲ ಅದ್ರಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ.
ಹ್ಮ್ ಹಾ ಓಕೆ, ಅದನ್ನ ತರ್ತರಿಯಾಗೆ ಮಾಡ್ಕೊಳ್ಳೋಣ.
ದಪ್ಪ, ಹೌದು, ದಪ್ಪ ದಪ್ಪವಾಗಿ ರುಬ್ಕೋಬೇಕು.
ಓಕೆ,
ಜೊತೆಗೆ ಇದು ರುಬ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕೊಂಡಿದೀನಿ. ಇದನ್ನ ನಾವು ಸ್ಟೀಮ್ ಮಾಡ, ಹೌದು, ಇದಾಗಿದೆ, ಮಿಕ್ಸಿ ಆಗಿದೆ.
ಬಿಸಿ ಮಾಡ್ಕೊಂಡ್ಬಿಡೋಣ.
ಇದು ಅಷ್ಟೇನೆ, ನಾವು ತರ್ತರಿಯಾಗಿ ರುಬ್ಕೋಬೇಕು ನೋಡಿ.
Okay, nice.
ಇದೆರಡು ರೆಡಿ ರೆಡಿ ಆಗಿದೆ. ಈಗ ಇದನ್ನ ನಾವು ಇಡ್ಲಿ ಕುಕ್ ಪಾತ್ರೆಯಲ್ಲಿ ಹವೇಲಿ ಬೇಯಿಸ್ಬೇಕು. ಇದು ಖಾರದ್ದು, ಇದು ಸ್ವೀಟ್. ಇದು ಗೊತ್ತಾಗ್ತದೆ ನೋಡಿ, ಬೆಲ್ಲದ ಕಲರ್, ಹಸಿರು ಮೆಣಸಿನ್ಕಾಯಿ ಕಲರ್.
ಹಾ ಅಲ್ವಾ? ಹಸಿಮೆಣಸಿನ್ಕಾಯಿ ಕಲರ್ ಗ್ರೀನ್ ಇದೆ, ಇದು ರೆಡ್ ಇದೆ.
ಹೌದು,
ಹ್ಮ್ ಚೆನ್ನಾಗಿದೆ. ಸೊ ಎರಡು ಒಂದೇ ಸತಿ ಬೇಕ್ ಮಾಡ್ಕೊಂಡ್ಬಿಟ್ರೆ ಹಾಗೆ ಹೋಗುತ್ತೆ.
ಎರಡು ಒಂದೇ ಸತಿ ಆಯ್ತು. ನಾನು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ಬಿಸಿ ಆಗ್ಲಿ, ನೀರ್ ಹಾಕಿದ್ದೀನಿ.
ಓಕೆ,
ಒಂದು ಹಾವಿ ಬಂದ ತಕ್ಷಣ, ಹೌದು, ಒಂದ್ ಐದ್ ನಿಮಿಷ ಸಾಕು ಬೇಯಿಸ್ಲಿಕ್ಕೆ.
ಇದನ್ನ ಒಳಗಿಟ್ಬಿಡೋಣ. ಓಕೆ.
ಅಕಸ್ಮಾತ್ ಒಂದ್ಸತಿ ನೋಡ್ಕೊಳ್ಳಿ, ಒಂದು ಸ್ಪೂನ್ ಹಾಕಿ ಬೆಂದಿಲ್ಲ ಅಂದ್ರೆ ಇನ್ನೊಂದ್ ಎರಡು ನಿಮಿಷ ಬಿಟ್ರೆ ಆಯ್ತು.
ಹ್ಮ್ ಓಕೆ.
ಇದು ಇಟ್ಟಿದ್ದೀನಿ, ಎರಡು ಒಟ್ಟಿಗೆ ಇಟ್ಟಿದ್ದೀನಿ. ನಿಮ್ಗೆ ಇಡ್ಲಿ ಖಾರದ್ದು ಸ್ವೀಟದು ಇಡ್ಲಿ ಎರಡು ಒಟ್ಟಿಗೆ ರೆಡಿ ಆಗುತ್ತೆ.
ಓ ವಾವ್, ನೈಸ್. ಸೊ ಅದು ಬೇಕಾ ಇದ್ದಂಗೆ ಹೇಳಿ, ಆ, ನೀವು ಹೇಗೆ ಈ ಲೈಫ್ ಸ್ಟೈಲ್ಗೆ ಹೇಗ್ ಬಂದ್ರಿ? ಆ, ಆರೋಗ್ಯಕರವಾಗಿ? ಕರೋನಾಗ ಒಂದೇ ಕಾರಣ ಸರಿ, ಓಕೆ, ಕರೋನಾದಿಂದ ನೀವು ಬಂದ್ರಿ ಅಲ್ವಾ? ಏನೇನ್ ಚೇಂಜಸ್ ಮಾಡ್ಕೊಂಡ್ರಿ ಅಂತ ಹೇಳಿ.
ಕರೋನಾದಿಂದ ಬಂದಿ ಅಂತಂದ್ರೆ, ಕೊರೋನಾ ಟೈಮಲ್ಲಿ ಈಗ ನೋಡಿ ಯಾವಾಗ ಹೋಟ್ಲೆಲ್ಲ ಬಂದಿತ್ತು, ಹಾ ಏನ್ ಮಾಡೋಕು, ನಾವ್ ಏನು ಆಚೆಯಿಂದ ಏನು ಸಿಗ್ತಿರ್ಲಿಲ್ಲ, ಅಂದ್ರೆ ಬೇಕ್ಡ್ ಫುಡ್ ಏನು ಸಿಗ್ತಿರ್ಲಿಲ್ಲ, ನಾವೇ ಬಂದ್ ಮಾಡ್ಕೋಬೇಕಾಯ್ತು.
ಹೌದು. ಹ್ಮ್ ಹೌದು. ಓಕೆ.
ಹಾಗಾಗಿ ಕೊರೋನಾದಲ್ಲಿ ತುಂಬಾ ತರದ್ದು ಅಡಿಗೆ ಮಾಡಿ ಮಾಡಿ ಡೈಲಿ ಹೊಸ ಹೊಸ ರೆಸಿಪಿ ತೆಗೆದು ತೆಗೆದು ಅಜ್ಜಿ ತಾತಂದ್ರ ಕಾಲದಿರೋ ರೆಸಿಪೀಸ್ ಎಲ್ಲ ಆಚೆ ಬಂತು.
ಎಲ್ಲ ಅವಾಗ ಆಚೆ ಬಂದು ಹಂಗೆ ಹೇಳ್ಬೋದು. ಹೌದು.
ಹೌದು, ಅವಾಗ ಬಂದಿದ್ರಿಂದ ಅದನ್ನ ನಾವು ಆಮೇಲೆ ಆಮೇಲೆ ಏನಂದ್ರೆ ಈಗ ಇಷ್ಟು ಈಗ ನಾವು ಸಿಟಿ ಲೈಫ್ ಸ್ಟೈಲ್ ನೋಡ್ತಾ ಇದೀವಿ. ಈಗ ನಾವ್ ಹೇಗಿದ್ದು ಅಂದ್ರೆ ಚಿಕ್ಕದ್ರಲ್ಲಿ ಜಂಕ್ ಫುಡ್, ಬೇಕರಿ ಐಟಮ್ಸ್ ತಿಂತಿದ್ದು ಯಾವಾಗ್ಲೂ ಒಂದ್ಸತಿ ಅಪರೂಪಕ್ಕೆ.
ಹ್ಮ್
ಈಗ ಹೆಂಗಾಗೋಗಿದೆ ಅಂದ್ರೆ ಡೈಲಿ ನಾವು ಅದೇ ಅಡಿಕ್ಷನ್ ತರ ಆಗೋಗಿದೆ.
ಅದಕ್ಕೆ ಅಡಿಕ್ಷನ್ ತರ ಆಗೋಗ್ಬಿಟ್ಟಿದೆ.
ಸೊ ಅದು ಮತ್ತೆ ನಮ್ಗೆ ಹೆಲ್ತ್ ಲೈ ಲೈಫಲ್ಲೂ ಮತ್ತೆ ಹೆಲ್ತ್ ಅಲ್ಲೂ ಇಶ್ಯೂಸ್ ಬರುತ್ತೆ.
ಹ್ಮ್
ಈಗ ನೋಡಿ ಆಫ್ಟರ್ ಫಾರ್ಟಿ ಅಂತಂದ್ರೆ ಶುಗರು, ಬಿ ಪಿ, ಒಬೆಸಿಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಹೇರ್ ಫಾಲ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು. ಹ್ಮ್
ಸೊ ನಾವು ಏನಂತ ಒಂದು ಹೆಲ್ತಿ ಲೈಫ್ ಸ್ಟೈಲ್ಗೆ ಮಾಡ್ಕೊ, ಆಮೇಲೆ ಇದು ಜವಾಬ್ದಾರಿ ನಾವು ತಗೊಳೋದಕ್ಕಿಂತ ಮಕ್ಳದು, ನಮ್ಮ ವಿಷಯದ ನೆಕ್ಸ್ಟ್ ಮಕ್ಳದು.
ಇವಾಗ್ಲೇ ನಾವು ಸ್ವಲ್ಪ ಸರಿ ತಗೊಂಡಿಲ್ಲ ಅಂದ್ರೆ ಕಷ್ಟ. ಹ್ಮ್ ಹ್ಮ್
ಈಗ ನಾವು ಮಾಡೋದು ಮನೇಲಿ ನಮ್ಮ ನಾವೇನ್ ಮಾಡ್ತೀವಿ, ನಾವೇನ್ ಕಲಿಸ್ತೀವಿ ಅದನ್ನೇ ನೋಡಿ ಕಲಿತವೆ ಮಕ್ಳು.
ಹೌದು, ಬರಲ್ಲ.
ನಾವ್ ಹೇಳಿಕೊಟ್ರು ಅಷ್ಟು ಕಲಿಯಲ್ಲ. ಹಾಗಾಗಿ ಮಕ್ಳಿಗೋಸ್ಕರ ನಮಗೋಸ್ಕರ ನಾವೇ ಏನಂತಂದ್ರೆ ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಂಡು ಒಂದೆರಡ್ ಸತಿ ಸಾತ್ವಿಕ್ ಮೂವ್ಮೆಂಟ್ದು ಪ್ರೋಗ್ರಾಮ್ ನೋಡ್ದು ಅವಾಗಿಂದ ಲೈಕ್ we started ಇದಕ್ಕೆ ಅಡಾಪ್ಷನ್ ಅಂತಂದ್ರೆ ಅಂದ್ರೆ ಮ್ಯಾಕ್ಸಿಮಮ್ ಮೈದಾ, ಶುಗರು ಇದನ್ನ ಕಂಟ್ರೋಲ್ ಮಾಡ್ಕೊಂಡಿದೀವಿ.
ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಂಡಿದೆ. ಹ್ಮ್ ಓಕೆ, wow. ಹ್ಮ್
ಆಯಿಲು ಸಹ ಆಯಿಲ್ ಸಹ ನಾವು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀವಿ, ಮತ್ತೆ ಕೋಲ್ಡ್ ಪ್ರೆಸ್ ಆಯಿಲ್ ಯೂಸ್ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಬೇರೆ ಹೌದು ಹೌದು ಅಂತ
ಅದು ಅವಶ್ಯಕತೆ ಇರೋ ಜಾಗದಲ್ಲಿ ಅಷ್ಟೇ. ಓಕೆ, ಮತ್ತೇನೇನು ಸಾತ್ವಿಕ್ ಮೂವ್ಮೆಂಟ್ ಇಂದ ನೀವು ಏನೇನು ಆ, ಒಂದೆರಡು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ ಅಂತ ಕೇ- ಹೇಳ್ಬೋದು ನೀವು?
ಹೇಳ್ಬೋದು ಅಂತಂದ್ರೆ ಈಗ ಒಂದ್ಸತಿ ನಮ್ಗೆ ಸಾತ್ವಿಕ್ ಮೂಮೆಂಟ್ ಅಲ್ಲಿ ಲೈಕ್ ನಾವ್ ಏನಿದೀವಿ, ಏನ್ ಲೈಫ್ ಇದೆ, ಈಗ ಒಂದೊಂದ್ಸತಿ ಏನ್ ಅನ್ಸ್ಬಿಡುತ್ತೆ, ನಾವು ಈ ಓಟದಲ್ಲಿ ಲೈಫ್ ರೇಸ್ ಅಂತಾರಲ್ಲ ಆ ತರ ಜೀವನದಲ್ಲಿ ಆಫೀಸು ಮನೆ ಇದ್ ಮಾಡೋದು, ನಮ್ಮನ್ನ ನಾವು ಸೆಲ್ಫ್ ಏನಂತಾರೆ ನಮ್ಮನ್ನ ನಾವು ತಿಳ್ಕೊಳ್ಳೋದು ಅಥವಾ ಅರ್ಥ ಮಾಡ್ಕೊಳ್ಳೋದು ಅದ್ರ ಬಗ್ಗೆನೂ ಸಹ ನಾನು ಸಾತ್ವಿಕ್ ಮೂಮೆಂಟ್ ಇಂದ ಕಲ್ತ್ಕೊಂಡೆ ಒಂದು ಪಾಯಿಂಟ್.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಯಾಕೆಂದ್ರೆ ನಾವು ನಾವು ಕಾಲೇಜ್ ಅಥವಾ ನಾವ್ ಇದ್ರಲ್ಲಿ ನಮ್ಮ ಆಂಬಿಷನ್ಸ್ ತುಂಬಾ ಇರುತ್ತೆ. ಈಗ ಆಸ್ ಎ ಈಗ ಹೌಸ್ ವೈಫ್ ಆದ ಈಗ ಮದ್ವೆ ಆಯ್ತು, ಮಕ್ಳಾಯ್ತು, ಕೆಲ್ಸಕ್ಕೆ ಹೋಗ್ತಿದ್ದು ಅದಾಯ್ತು, ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ಈ ಮಕ್ಳು ಮನೆ ಇದೇ ರೊಟೀನ್ ಆಗೋಗ್ಬಿಡುತ್ತೆ.
ಹ್ಮ್ ಹೌದೌದು.
ನಮ್ ಕನ್ಸು ನಾವ್ ಹೇಗಿದ್ದು ಅನ್ನೋದು ನಮ್ ಮೇಲೆ ನಾವು ಟೈಮ್ ತಗೋಬೇಕು, ನಮಗ್ ಟೈಮ್ ಕೊಡ್ಕೋಬೇಕು ಅನ್ನೋದ್ನು ಮರ್ತ್ಬಿಟ್ಟಿದ್ದು.
ಓ,
ಅದ್ ಒಂದು ನಾನು ಸ್ವಲ್ಪ ಏನಂತಾರೆ ಇನೋವೇಟಿವ್ ಆಗಿ ಇನ್ವೆನ್ಷನ್ ಅಂತಾರೋ ಅಥವಾ ನನ್
ನಿಮ್ಮನ್ ನೀವೇ ಅವಲೋಕನ ಮಾಡ್ಕೊಂತ ಇದೀರಾ ಅಂತ ಹೇಳ್ಬೋದು.
ಹೌದು ಆ ಅವಲೋಕನ ಮಾಡ್ಕೊಂತಿದೀನಿ ಅಂತ ಅಂತ ಅನ್ಕೊಳ್ಳಿ. ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಆಕ್ಚುಲಿ ನಾವು ಮೊದ್ಲು ಕೊಚ್ಚಿಲಿದ್ದು, ಕೊಚ್ಚಿಲಿದ್ದಾಗೂ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೆ.
ಹ್ಮ್
ಮತ್ತೆ ಆ ಟೈಮಲ್ಲಿ ಕೊರೋನಾ ಎಲ್ಲ ಇತ್ತು.
ಓಕೆ.
ಅಲ್ಲಿ ಆಕ್ಚುಲಿ ಹೆಂಗೆ ಅಂತಂದ್ರೆ ಈಗ ನನ್ ಮಗನ್ಗೆ ಬ್ಯಾಡ್ಮಿಂಟನ್ ತುಂಬಾ ಇಷ್ಟ, ಅವನ ಆಟಕ್ಕೆ ಸೇರ್ಸಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಅವನ್ ಅಂತಂದ್ರೆ ಅಮ್ಮ ನೀನು ಬಾ ನೀನು ಬಾ, ಅವ್ನ್ ಕರ್ಕೊಂಡು ಹೋಗ್ತಾ ಇದ್ರೆ ನಾನು ಹೋಗಿ ಕುತ್ಕೊಳ್ತಿದ್ದೆ ನೋಡಕ್ಕೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಲೇಡೀಸ್ ಆಡ್ತಿದ್ರು. ಸೊ ಅಲ್ಲಿಂದ ನಾನು ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡಿದೆ ಆಡಕ್ಕೆ, ಸ್ಪೋರ್ಟ್ಸ್ ಅಂತ.
ಓ ಹ್ಮ್ ಹ್ಮ್ ವೆರಿ ನೈಸ್.
ಆಮೇಲೆ ಇಲ್ಲಿ ಬಂದ ಮೇಲೆ ನನ್ ಮಗಳಿಗೆ, ನನಗೆ ನನ್ ಚಿಕ್ಕದ್ರಲ್ಲಿ ನನ್ಗೆ ಭರತನಾಟ್ಯ ಡ್ಯಾನ್ಸ್ ಕಲಿಬೇಕು ಅಂತ ತುಂಬಾ ಇಷ್ಟ ಆಯ್ತು.
ಇಷ್ಟ ಆಯ್ತು.
ಒಂದ್ ಎರಡ್ ಸತಿ ಕ್ಲಾಸ್ ಹೋದೆ. ಬಟ್ ಆ ಟೈಮಲ್ಲಿ ನನಗೆ ಸ್ಕೂಲು ಮತ್ತೆ ಟೈಮಿಂಗ್ಸು, ಬಸ್ಸು ಅಂದ್ರೆ ಹತ್ರದಲ್ಲಿ ಎಲ್ಲ ಸಿಗ್ತಿರ್ಲಿಲ್ಲ, ದೂರ ದೂರ ಹೋಗ್ಬೇಕಿತ್ತು, ಅದೆಲ್ಲ ಅವಾಗ ಆಗ್ಲಿಲ್ಲ.
ಹ್ಮ್ ಓಕೆ ಓಕೆ.
ಕಾಲೇಜ್ ಪ್ರೋಗ್ರಾಮ್ಸ್ ಅಲ್ಲೆಲ್ಲ ಮಾಡ್ತಿದ್ದೆ, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲೆಲ್ಲ.
ಹ್ಮ್ ಹ್ಮ್
ಬಟ್ ಭರತನಾಟ್ಯ ಕ್ಲಾಸಿಕಲ್ ಡ್ಯಾನ್ಸ್ ಕಲಿಬೇಕು ಅಂತ ತುಂಬಾ ಇಷ್ಟ ಆಯ್ತು. ಇಲ್ಲಿ ಬಂದ ಮೇಲೆ ನನ್ನ ಮಗಳನ್ನ ಸೇರ್ಸಕ್ ಹೋದೆ. ನನ್ನ ಫ್ರೆಂಡ್ ಲಕ್ಷ್ಮಿ ಅಂತ ಇದ್ದಾರೆ, ಅವರು ಹೇಳ್ಕೊಡ್ತಾರೆ ಭರತನಾಟ್ಯ. ಅವ್ರನ್ನ ಸೇರ್ಸಕ್ ಹೋದಾಗ ಅವಳಿಗೆ ಇಷ್ಟ ಇಲ್ಲ, ನಂಗೆ ಬೇಡ ಬೇಡ ಅಂದ್ಲು.
<laughs> Okay.
ಸರಿ ಅಂತ ನಾನೇ ಸೇರ್ಕೊಂಡೆ.
Oh wow, very nice, very nice.
ನಾನೇ ಸೇರ್ಕೊಂಡು ಲಾಸ್ಟ್ ಟೈಮ್ ನಮ್ಮ ಇಲ್ಲಿ ಶೋಭಾ ಅಪಾರ್ಟ್ಮೆಂಟ್ ಅಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತೆ ಗಣತಂತ್ರ ದಿವಸ ಈ ತರ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇರ್ತಾರೆ.
ಹಾ. Oh
ಅದ್ರಲ್ಲಿ ನಾನು ಯಕ್ಷಗಾನ ಮಾಡಿದೀನಿ, Bharatanatyam ಮಾಡಿದೀನಿ.
oh my god, oh nice.
ಸೊ ನಾ ಹೇಳ್ಬೋದು, ನಿಮ್ಮನ್ ನೀವು ಅವಲೋಕನ ಮಾಡ್ಕೊಳ್ಳೋದ್ರ ಜೊತೆಗೆ ಖುಷಿಯಾಗಿರೋದಕ್ಕೆ ನೋಡ್ತಾ ಇದ್ದೀರಾ ಹೇಗೆ ಅಂತ.
ಹೌದು. ಹಾ, ಹೌದು ಹೌದು Age is just number ಅಂತಾರಲ್ಲ, ಆ ತರ ನಮ್ಮ ನಮ್ಮ ಏನಂತಾರೆ, ನಾವು ಯಾವ್ದಾದ್ರಲ್ಲಿ ಏನೇನ್ ಮಾಡ್ಬೇಕಿಲ್ ಮಾಡಿರ್ಬೇಕಾಗಿತ್ತು ಅಂತ ಅನ್ಕೊಳ್ತಿದ್ನೋ ಅದನ್ನೆಲ್ಲ ಈಗ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಹ್ಮ್ ಇವಾಗ ಮಾಡ್ತಾ ಇದ್ದೀರಾ.
ಹೌದು
ಇನ್ನೊಂದೇನೋ ಮಾಡ್ತಿದ್ ಮಾಡಿದೀನಿ ಅಂತ ಹೇಳಿದ್ರಿ ನನಗೆ. ಇವ್ರು ಬೈಕ್ ಕೂಡ ಓಡಿಸ್ತಾರಂತೆ, ನನಗೆ ಕೇಳಿ ಆಶ್ಚರ್ಯ ಆಯ್ತು. ಓಕೆ, ಬೈಕ್ ಕಲ್ತೆ ಅಂತ ಹೇಳಿದ್ರಿ ನೀವು.
ಹೌದು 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 ಫಸ್ಟ್ ನಾನು ಸ್ಕೂಟರ್ ಮೊದ್ಲೇ ಓಡಿಸ್ತಾ ಇದ್ದೆ, ಇತ್ತು ನನ್ನ ಕಾಲೇಜ್ ಟೈಮ್ ಅಲ್ಲೆಲ್ಲ.
ಓಕೆ. ಹ್ಮ್ ಹ್ಮ್
ಕಾರು ಕಲ್ತ್ಕೊಂಡೆ ಮದ್ವೆ ಆದ್ಮೇಲೆ. ನನ್ಗೆ ಬುಲೆಟ್ ರೈಡ್ ಮಾಡ್ಬೇಕಂತ ತುಂಬಾ ಇಷ್ಟ ಆಯ್ತು.
ಓ, ಅದನ್ನು ಟ್ರೈ ಮಾಡಿದೀರಾ ನೀವು?
ಅದು ಟ್ರೈ ಮಾಡಿದೆ. ಲಾಸ್ಟ್ ಇಯರ್ ಲಡಾಖ್ ಹೋಗಿದ್ದು ಟ್ರಿಪ್, ಅಲ್ಲಿ ಬುಲೆಟ್ ಓಡಿಸಿದೆ.
ಓಕೆ, ಬುಲೆಟ್ ಅಲ್ಲಿ ಓಡಿಸಿದೀರಾ.
ಹ್ಮ್ ಹ್ಮ್
ವೆರಿ ಗ್ರೇಟ್ ಅಂತ ಹೇಳ್ಬೋದು. ಇನ್ನೊಂದ್ ಏನು ಅಂದ್ರೆ, ನಾನು ಇವರಿಂದ ಒಂದು ಆ, ನೀವೆಲ್ಲರೂ ಕಲ್ತ್ಕೋಬೇಕಾಗಿರೋದು ಏನು ಅಂತ ನಾನ್ ಹೇಳ್ತೀನಿ ನೋಡಿ. ಮದ್ವೆ ಆದ್ಮೇಲೆ ನಾವು ಎಷ್ಟೊಂದು ಇನ್ವಾಲ್ವ್ ಆಗ್ಬಿಡ್ತೀವಿ, ಮಕ್ಕಳು ಗಂಡ ಅಂತ. ಹಾಗೆ ಬೇಡ ಅಂತ ಹೇಳಲ್ಲ, ಆದ್ರೆ ಸ್ವಲ್ಪ ಅದ್ರಿಂದಾನು ಸ್ವಲ್ಪ ಟೈಮ್ ತಕ್ಕೊಳ್ಳಿ, ನಿಮ್ಗೋಸ್ಕರ ನೀವು ಟ್ರೈ ಮಾಡಿ, ಏನಾದ್ರು ಇನ್ವಾಲ್ವ್ ಆಗಿ ನೀವು ಕಲೀರಿ. ನೋಡಿ ಇವ್ರು ನೋಡಿ, ಅವ್ರಿಗವ್ರು ಆ ಹೊಸ ಹೊಸದನ್ನ ಏನೇನ್ ಕಲಿಬೋದು ಅಂತ ಟ್ರೈ ಮಾಡಿ ಕಲ್ತೆ.
ಅಂದ್ರೆ ಕಲಿಬೋದು ಅಂತಲ್ಲ, ನನಗಿರೋ ಆಸೆಗಳು ಅಲ್ಲಲ್ಲ, ಆಸೆಗಳನ್ನ ತೀರಿಸ್ಕೊಳ್ತಾ ಇದೀನಿ.
ಆಸಕ್ತಿನೂ ಇತ್ತು ಇವಾಗ.
ಹೌದು
ಸೊ ಓಕೆ, ಯಾವಾಗಾದ್ರೂ ಪರವಾಗಿಲ್ಲ, ನೀವು ಒಂಚೂರು ಟೈಮ್ ತಗೊಂಡು ಆ ಒಂದು ಆ, ನಿಮ್ಮಲ್ಲಿರೋ ಒಂದು ಕಲೆನ ಹೊರಗ್ ತಗೊಂಬನ್ನಿ, ಮಾಡಿ ಅದಕ್ಕೆ ಅಲ್ವಾ?
ಹೌದು, ಇದ್ರಿಂದ ಮಕ್ಕಳು ಸಹ ಇನ್ಸ್ಪೈರ್ ಆಗ್ತಾರೆ. ಹೌದು,
ಹ್ಮ್ ವೆರಿ ನೈಸ್, ವೆರಿ ಗುಡ್. ನೀವ್ ಹಿಂಗೆ ಮುಂದುವರಿತಾ ಇರಿ ಅನ್ಬೋದು.
thank you.
So ನೋಡಿ, ಐದ್ ನಿಮಿಷದೊಳಗೆ ನಾವ್ ಮಾತಾಡ್ತಾ ಮಾತಾಡ್ತಾ ಐದ್ ನಿಮಿಷ ಆಯ್ತು ಅನ್ಸುತ್ತೆ.
ಹಾ,
ಸೊ ಇದನ್ನ ನೋಡೋಣ ಏನಾಯ್ತು ಅಂತ.
ಇದು ಚೆಕ್ ಮಾಡೋಣ. ಆಗಿದೆ, ಬಟ್ ಒಂದ್ ಎರಡ್ ನಿಮಿಷ ಬೇಕು, ಯಾಕೆಂದ್ರೆ ಇದು ಕೆಂಪು ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಬೇಯೋದೊಂದು ನಿಧಾನ.
ಓ ಓಕೆ. ಸೊ ಮಾಮೂಲಿ ಅಕ್ಕಿ ಹಾಕಿದ್ರೆ ಬೆಳೆದು
ನೀವು ವೈಟ್ ರೈಸ್ ಹಾಕಿದ್ರೆ ನಿಮ್ಗೆ ಬೇಗ ಆಗುತ್ತೆ, ಫೈವ್ ಮಿನಿಟ್ಸ್ ಅಲ್ಲಿ ಆಗುತ್ತೆ ಆಗುತ್ತೆ.
ಫೈವ್ ಮಿನಿಟ್ಸ್ ಅಲ್ಲೇ ಆಗೋಗ್ಬಿಡತ್ತೆ. ಓಕೆ.
ಬಟ್ ಇದು ಕೆಂಪು ಅಕ್ಕಿ, ದಪ್ಪ ಅಕ್ಕಿ ಹಾಕಿದ್ರೆ ಸ್ವಲ್ಪ ನಿಧಾನ, ಒಂದ್ ಎರಡು ನಿಮಿಷ.
ಹ್ಮ್ ಹ್ಮ್ ಸ್ವಲ್ಪ ನಿಧಾನ. ಓಕೆ ಓಕೆ.
ಇದಾಗಿದೆ, ಇದು ಆಯ್ತು. ಹಾ, ಒಂದ್ ಎರಡು ನಿಮಿಷ ತಣ್ಣಗಾಗ್ಬಿಡ್ಬೇಕು. ತಗೊಳ್ಳಿ, ನಿಮ್ಗೆ ಖಾರ ಮತ್ತೆ ಸ್ವೀಟ್ ಇಡ್ಲಿ ರೆಡಿ ಆಗಿದೆ.
ವಾವ್, ನೋಡಿ.
ತಿನ್ಬಿಟ್ಟು ಟೇಸ್ಟ್ ಹೇಳಿ.
ಸೊ ಖಾರ ಇಡ್ಲಿ ಎರಡೂ ರೆಡಿ ಇದೆ.
ಹೌದು,
ಸೊ ಫಸ್ಟ್ ಖಾರ ತಿನ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ.
ಹಾ ಹೇಳಿ.
ನೋಡಕ್ಕೇನೋ ಚೆನ್ನಾಗೇ ಇದೆ. ಸೊ ಇದನ್ನ ಡಿಫ್ರೆಂಟ್ ಶೇಪ್ ಅಲ್ಲೂ ಕೂಡ ಕಟ್ ಮಾಡ್ಬೋದು ಅಂತೀನಿ. ಅಂದ್ರೆ ಇಡ್ಲಿ ತರ ಬೇಡ ಅಂತ ಅನ್ಸಿದ್ರೆ ಪ್ಲೇಟ್ ಇದೆ.
ಇದು ನಾನು ಇಡ್ಲಿ ತಟ್ಟೆಲಿ ಹಾಕಿದ್ದೀನಲ್ಲ, ಮತ್ತೆ ತಟ್ಟೆಲಿ ಬೇಯಿಸ್ತಾ ಇದೀನಲ್ಲ, ಅದು ನೀವು ಶೇಪ್ ಚೇಂಜಸ್ ಮಾಡಿ.
ಹಾ, ಇಡ್ಲಿ ತಟ್ಟೆ. ಹಾ, ಶೇಪ್ಸ್ ಏನಾದ್ರೂ ಸ್ಕ್ವೇರ್ ತರನೋ ಟ್ರಯಾಂಗಲ್ ಕಟ್ ಮಾಡ್ಬೋದು. ಓಕೆ, ಇದನ್ನ ತಿಂದ್ ನೋಡಿ ಹೇಳ್ತೀನಿ ಟೇಸ್ಟ್. ಹ್ಮ್ ಆಕ್ಚುಲಿ ನೀವು ಮಸಾಲ ಏನು ಆಡೇ ಮಾಡಿಲ್ಲ, ಸ್ವಲ್ಪನೇ ಗರಂ ಮಸಾಲ ಹಾಕಿದ್ದು.
ಹೌದು,
ವಾವ್, ಏನ್ ಚೆನ್ನಾಗಿದೆ ಇದು.
ಈಗ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಬಾಕ್ಸ್ ಹಾಕ್ಬೇಕು ಅಂದ್ರೆ ಅಲ್ಲಿ ಇಲ್ಲಿ ಚೆಲ್ತಾರೆ ಚಟ್ನಿ ಜೊತೆಗೆ.
ನಾನು ಇದನ್ನ ಹೋಗಿ ನಾನ್ ಮನೇಲಿ ಮಾಡಿ ನಮ್ಮ ಮಗಳಿಗೆ ಕೊಟ್ಟೆ ಕೊಡ್ತೀನಿ. ಇದು ಫಸ್ಟ್ ನಾನ್ ಮಾಡಿ ತೋರಿಸ್ತೀನಿ.
ಮಾಡಿ.
ತುಂಬಾ ಇಷ್ಟ ಆಯ್ತು ನನ್ಗೆ. ವಾವ್, ಎಷ್ಟ್ ಚೆನ್ನಾಗಿದೆ ಇದು.
ಹೌದು,
ಆಮೇಲೆ ಎಷ್ಟು ಬೇಗನು ಮಾಡ್ಬಿಡೋದು. ನನ್ ನಾನು ಬೆಳಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ ಒಂದ್ಸತಿ ನಾನ್ ಬಾಕ್ಸಿಗೆ ಏನ್ ಹಾಕ್ಬೇಕು ನನ್ ಮಗಳಿಗೆ ಅಂತ. ಸೊ ಬೆಳಗ್ಗೆನೆ ನೆನ್ಸ್ಕೊಂಡ್ಬಿಟ್ಟು ನೆನ್ಸ್ಬಿಟ್ಟು ಮಾಡ್ಬಿಡ್ಬೋದು.
ಮಾಡ್ಬೋದು. ಹ್ಮ್,
ಹ್ಮ್ ಓಕೆ, ಇವಾಗ ಸ್ವೀಟ್ ನೋಡೋಣ.
ಸ್ವೀಟ್ ಟೇಸ್ಟ್ ಮಾಡಿ. ಹ್ಮ್,
ಹ್ಮ್ ವಾವ್, ಇದು ಅಕ್ಕಿದೆ ಸೇಮ್ ಅಕ್ಕಿದೆ ಅನಿಸ್ತಾ ಇಲ್ಲ ನನ್ಗೆ.
ಆ, ಅಕ್ಕಿಗೆ ಅನ್ಸಲ್ಲ,
ಹೌದು,
ಒಂದು ಹಲ್ವಾ ತರ ಇದೆಲ್ಲ.
ಹಾ, ಆ, ಒಂಥರ ಕೇಸರಿ ಬಾತ್ ತರನು ಟೇಸ್ಟ್ ಅನಿಸ್ತಾ ಇದೆ ನನ್ಗೆ. ವಾವ್, ಸ್ವೀಟ್ದು ತುಂಬಾ ಚೆನ್ನಾಗಿದೆ, ಅಷ್ಟೇ ಟೇಸ್ಟಿ ಆಗಿದೆ. ಖಾರನು ತಿನ್ ನೀವ್ ಹೇಳ್ದಂಗೆ ಕರೆಕ್ಟ್ ರೀ. ಒಂದು ಸ್ವೀಟು ಖಾರ ಎರಡೂ ಕೊಟ್ಬಿಟ್ರೆ ಅದೊಂದು ಇದೊಂದು ತಿನ್ಕೊಂಡು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಇದೆ. ಏನು ಬೇರೆ ಬೇಡ ಬೇಡ ಇದಕ್ಕೆ.
ಹಾ, ಅಲ್ಲ, ಯಾರಾದ್ರು ದಿಢೀರಂತ ರೆಸಿಪಿ ನೆಂಟರು ಬಂದ್ರು ಈಸಿಯಾಗಿ ಎರಡು ಆಗೋಯ್ತು ಐಟಮ್.
ಹ್ಮ್ ಎರಡೂ ಆಗೋಯ್ತು.
ಹೌದು.
ಚೆನ್ನಾಗೇ ಇದೆ, ಚೆನ್ನಾಗಿರೋದೇ ತಿನ್ಬೋದು, ಹೆಲ್ದಿ ಚೆನ್ನಾಗಿರೋದನ್ನ ಮಾಡಕ್ ಆಗತ್ತೆ ಅಲ್ವಾ? ಇವ್ರು ತೋರ್ಸ್ಕೊಟ್ಟಿದ್ದಾರೆ ನೋಡಿ. So thank you so much. So ಇದು ಎರಡು ನೋಡಿದ್ವಿ, ಟೇಸ್ಟ್ ತುಂಬಾ ಚೆನ್ನಾಗಿದೆ ನೋಡಿ. ಇವ್ರು ಆಲ್ರೆಡಿ ಇದನ್ನು ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ವಡೆಗೆ ಅಂತ. ಸೊ ನಾನಂದೆ ಇಲ್ಲ ಇಲ್ಲ ಇರಿ, ಇದು ನೆಕ್ಸ್ಟ್ ವಿಡಿಯೋಗೆ ತೋರ್ಸೋದು ಅಂತ. ಸೊ ನೀವು ನೆಕ್ಸ್ಟ್ ವಿಡಿಯೋ ಬರ್ಬೇಕಾಗತ್ತೆ. ನೆಕ್ಸ್ಟ್ ವಡ ಮಾಡಿ ತೋರಿಸ್ತಾರೆ, ಅದು ಎಣ್ಣೆ ಇಲ್ದೇನೆ. ಸೊ ಅದನ್ನು ಕೂಡ ಟೇಸ್ಟಿಯಾಗೇ ಇರುತ್ತೆ. ಅಲ್ಲಿವರೆಗೂ ಕಾಯ್ತೀರಾ ಅಲ್ವಾ? ಸೊ ಸಿಗೋಣಂತೆ. ಸೊ ತುಂಬಾ thanks ನಮ್ಗೆ ಇದನ್ನ ಮಾಡಿ ತೋರಿಸಿದಕ್ಕೆ. ವೀಕ್ಷಕರಿಗೂ ಕೂಡ ಇದು ತುಂಬಾ ಸುಲಭವಾಗಿದೆ, ಮಕ್ಕಳಿಗೆ ಬಾಕ್ಸಿಗಂತೂ ಆರಾಮಾಗಿ ಹಾಕಿ ಕಳಿಸ್ಬೋದು, ಎರಡನ್ನೂ ಹಾಕಿ ಕಳಿಸ್ಬೋದು. So thank you so much ಈ ವೀಕ್ಷಕರಿಗೆ ಇದೆಲ್ಲ ಹೇಳಿದ್ದಕ್ಕೆ.
Thank you, thank you.
So ವಡಾಗೆಗೋಸ್ಕರ ಅವ್ರು ಕಾಯ್ತಾ ಇರ್ತಾರೆ ನೆಕ್ಸ್ಟ್ ವಿಡಿಯೋಗೆ.
ಖಂಡಿತ ಖಂಡಿತ.
ಸೊ ಸಿಗೋಣ, ಅಲ್ಲಿ ತನಕ ನಮಸ್ತೆ.
ನಮಸ್ತೆ.